ನನ್ನ ಹೆಸರು ಶಾಲಿನಿ ಅಂತ. ನಾನು ಇಲ್ಲೇ ಶಾಮನೂರಿಂದ ಬಂದಿರೋದು. ಇವ್ರು ನಮ್ಮ ಮಾವ, ಹೆಸರು ತಿಪ್ಪೇಸ್ವಾಮಿ ಅಂತ. ಬಳ್ಳಾರಿ ಡಿಸ್ಟಿಕ್ಕು, ಸಂಡೂರು ತಾಲೂಕು, ರಾಜಾಪುರದಿಂದ ಬಂದಿದ್ದಾರೆ. ಇವರಿಗೆ ನಿಯರ್ಲಿ 4 ಇಯರ್ಸಿಂದ ಯೂರಿನ್ ಪಾಸ್ ಮಾಡೋದು ಸಮಸ್ಯೆ ಆಗಿತ್ತು. ಅದಕ್ಕೆ ಅವ್ರು ಯಾರ ಹತ್ರನೂ ಹೇಳ್ಕೊಂಡಿರಲಿಲ್ಲ. ನಾನು ಅದಕ್ಕೆ ಕರೆಸ್ಕೊಂಡು ಇಲ್ಲಿ ಏನು ಸಮಸ್ಯೆ ಅಂತ ಕೇಳಿದ್ರೆ ಈ ಥರ ಅಂತ ಹೇಳಿದರು. ಆಮೇಲೆ ಕಾರ್ತಿಕ್ ಸರ್ ಹತ್ರ ಟ್ರೀಟ್ಮೆಂಟ್ ಕೊಡಿಸಿದ್ವಿ ನಾವು. ಅವರು ಈ ಹಾಸ್ಪಿಟ್ಲ್ ಸಜೆಸ್ಟ್ ಮಾಡಿದರು, ಅಂದರೆ ಇಲ್ಲೇ ಅವ್ರು ಸರ್ಜರಿ ಮಾಡೋದು ಅಂತ ಹೇಳಿದರು. ಇಲ್ಲಿ ಕರ್ಕೊಂಬಂದು ಸರ್ಜರಿ ಮಾಡಿಸಿದ್ವಿ ಸರ್. ಸರ್ಜರಿ ಮಾಡಿದ್ಮೇಲೆ ಚೆನ್ನಾಗೇ ನೋಡ್ಕೊಂಡಿರೋದೆ. ಇಲ್ಲಿ ಹಾಸ್ಪಿಟಲ್ ಸ್ಟಾಫ್ಸ್ ಇರ್ಬೋದು, ಡಾಕ್ಟ್ರು ಕೂಡ ಚೆನ್ನಾಗೇ ಕೇರ್ ಮಾಡಿದ್ದಾರೆ. ಆಮೇಲೆ ಇವಾಗ ಆ ಸರ್ಜರಿ ಆದಮೇಲೂ ಎಲ್ಲ ಚೆನ್ನಾಗಾಗಿದ್ದಾರೆ. ಇವಾಗ ಕಂಪ್ಲೀಟ್ ಗುಣ ಆಗಿದ್ದಾರೆ ಸರ್ ಅವರು.
ಸರ್ ನಮಸ್ಕಾರ, ಜಯಣ್ಣ ಅಂತ ಹೇಳ್ಬಿಟ್ಟು ಅವರು ನಮ್ಮ ತಂದೆಯವರು ತಿಪ್ಪೇಸ್ವಾಮಿ ಅಂತ. ಆ್ಯಕ್ಚುಲಿ ಊರಲ್ಲಿ ತುಂಬ ಅವರಿಗೆ ಅಂದರೆ ಗೊತ್ತಾಗ್ತಾ ಇದ್ದಿಲ್ಲ, ಏನಾಗ್ತಾ ಇದೆ, ಏನು ಸಮಸ್ಯೆ ಆಗ್ತದೆ ಅಂತಲೂ ಗೊತ್ತಾಗ್ತಿದ್ದಿಲ್ಲ. ಯಾಕೋ ಯೂರಿನ್ ಪಾಸ್ ಸರಿಗೆ ಆಗ್ತಾ ಇದ್ದಿಲ್ಲ. ಬಟ್ ಅದು ನಮ್ಮ ಹತ್ರ ಹೇಳಲಿಕ್ಕೆ ಸಂಕೋಚ ಪಡ್ಕೊಳ್ತಾ ಇದ್ರು. ಅದಾದಮೇಲೆ ಹಳ್ಳಿ ಜನಕ್ಕೆ ಗೊತ್ತೇ ಆಗಲ್ಲ, ಯಾಕಂತಂದರೆ ಏನಾಗಿದೆ ಏನು ಕತೆ ಅಂತ ಅದೇ ಒಂದು ದೊಡ್ಡ ಏನೋ ಪ್ರಾಬ್ಲಮ್ ಆಗಿಬಿಟ್ಟಿದೆ ಅನ್ನೋ ಥರ ಥಿಂಕ್ ಮಾಡ್ತಾರೆ. ಹಾಗಾಗಿ ನಾವು ಮತ್ತೆ ಇಲ್ಲಿ ಕರೆಸ್ಕೊಂಡು ಚೆಕ್ ಮಾಡಿಸಿ ಆದಮೇಲೆ ಕಾರ್ತಿಕ್ ಸರ್ ಹತ್ರ ಹೋದ್ವಿ. ಕಾರ್ತಿಕ್ ಸರು ನಮಗೆ ಸಜೆಸ್ಟ್ ಮಾಡಿದರು, ನಾರಾಯಣ ಹೆಲ್ತ್ ಹಾಸ್ಪಿಟ್ಲ್ ಏನಿದೆ ಅಲ್ಲಿ ಚೆನ್ನಾಗಿ ನೋಡ್ಕೊಳ್ತಾರೆ, ಅದು ನಾನು ಬೆಸ್ಟ್ ಅಂತ ಹೇಳ್ತೀನಿ. ಹಾಗಾಗಿ ನಿಮಗೆ ಬೇರೆ ಕಡೆ ಎಲ್ಲೂ ಸಜೆಸ್ಟ್ ಮಾಡೋಕ್ಕೆ ಹೋಗಲ್ಲ, ಯಾಕಂತಂದರೆ ಅಲ್ಲಿ ಕೇರಿಂಗು ಚೆನ್ನಾಗಿದೆ ಅಂತ ಹೇಳಿದರು. ಹಾಗಾಗಿ ನಾವು ಮತ್ತೆ ಸರ್ ಹೇಳಿದ ಪ್ರಕಾರ ನಾವಿಲ್ಲಿ ಅಡ್ಮಿಟ್ ಮಾಡಿಸಿದ್ವಿ, ಟ್ರೀಟ್ಮೆಂಟ್ ಕೊಡಿಸಿದ್ವಿ, ಸರ್ಜರಿಲಿ ಆಯಿತು. ಒಂದು 3 to 4 days admit ಆಯಿತು, ಚೆನ್ನಾಗಾಯಿತು. ಆಮೇಲೆ ಎಲ್ಲ ಥರ ಕೇರ್ ತೊಗೊಂಡ್ರು, ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡಿಸಿದ್ರು. ಇವಾಗ ನಮ್ಮ ಅಪ್ಪಾಜಿಯವರು ಚೆನ್ನಾಗಿದ್ದಾರೆ, ಏನೇ ಸಮಸ್ಯೆ ಇಲ್ಲ. ಮತ್ತು ಹಳ್ಳಿಗಳಲ್ಲಿ ಇದನ್ನು ಚೆನ್ನಾಗಿ ನಾವು ನಮ್ಗೆ ನಾವು ಗೊತ್ತಿರೋ ಪ್ರಕಾರ ಬೇರೆ ಕಡೆ ನಾವು ಹೇಳ್ತೀವಿ, ಈ ಥರ ಇದೆ ನೋಡಿ ಚೆನ್ನಾಗಿದೆ ಅಂತ ನನ್ನ ಅನಿಸಿಕೆ. ಬಟ್ ತೋರಿಸ್ಕೊಳ್ಳೋದು ಬಿಡೋದು ಅವ್ರು ಇಷ್ಟಪಟ್ಟಿದ್ದು. ಬಟ್ ಚೆನ್ನಾಗಿದೆ, ನಮಗೆ ಒಳ್ಳೆ ಹೆಲ್ಪ್ ಆಗಿದೆ ಸರ್.